ಇನ್ನು ನವೆಂಬರ್ ಕ್ರಾಂತಿಯಲ್ಲಿ ನಾಯಕತ್ವ ಬದಲಾವಣೆ ಇಲ್ಲ, ಡಿಕೆಶಿ ಸಿಎಂ ಪ್ಲಾನ್ ಎರಡ್ ಸಾವಿರದ ಇಪ್ಪತ್ತೆಂಟು ಅಂತಲೂ ಹೇಳಲಾಗ್ತಾ ಇದೆ. ಒಂದು ವೇಳೆ ಸಿಎಂ ಸ್ಥಾನವನ್ನ ಮುಂದುವರಿಸೋದಕ್ಕೆ ಹೈಕಮಾಂಡ್ ನಿರ್ಧಾರವನ್ನು ಮಾಡಿಕೊಂಡ್ರೆ ಡಿಸಿಎಂ DK Shivakumar ಅವರು ಏನ್ ಮಾಡ್ತಾರೆ ಅನ್ನೋದು ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ. ಸದ್ಯ DK Shivakumar ಸಿಎಂ ಸ್ಥಾನದ ಆಸೆಯನ್ನ ಕೈ ಬಿಟ್ಬಿಟ್ಟಿದ್ದಾರಾ? ಹಾಗಾದ್ರೆ ಅವರ ಮುಂದಿನ ಟಾರ್ಗೆಟ್ ಏನಾಗಿರಬಹುದು? ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆಯ ಅಥವಾ ಕಾಂಗ್ರೆಸ್ನಲ್ಲಿ ಆಂತರಿಕ ಭಿನ್ನಮತ ತೀವ್ರವಾಗಿದೆ ಅಂತ ಸುಮ್ಮನಿದ್ದಾರಾ? ರಾಜ್ಯದಲ್ಲಿ ಮತ್ತೆ ಸಿಎಂ ಬದಲಾವಣೆ ವಿಚಾರ ಚರ್ಚೆ ತೀವ್ರಗೊಳ್ತಾ ಇದೆ. ನವೆಂಬರ್ ತಿಂಗಳಿಗೆ ಕಾಂಗ್ರೆಸ್ ಸರ್ಕಾರ ಎರಡೂವರೆ ವರ್ಷವನ್ನ ಪೂರ್ಣಗೊಳಿಸುತ್ತೆ. ಇದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಬದಲಾಗಿ ರಾಜ್ಯದ ಸಿಎಂ DK Shivakumar ಆಗಬೇಕು ಎನ್ನುವಂತಹ ಚರ್ಚೆಗಳು ಕೂಡ ಆರಂಭವಾಗಿದೆ. ಅದನ್ನ ಪ್ರತಿನಿತ್ಯ ನಾವು ನೀವು ಗಮನಿಸ್ತಾ ಇದ್ದೀವಿ. ಆದ್ರೆ ಸಿದ್ದರಾಮಯ್ಯ ಮಾತ್ರ ನಾನೇ ಐದು ವರ್ಷ ಕಂಪ್ಲೀಟ್ ಆಗೋವರೆಗೂ ಸಿಎಂ ಆಗ್ತೀನಿ ಅಂತ ಕಡ್ಡಿ ಮುರಿದಂತೆ ಪ್ರತಿ ಬಾರಿಯೂ ಹೇಳಿಕೆಯನ್ನ ಕೊಡ್ತಾನೆ ಇದ್ದಾರೆ. ಹಾಗಾದ್ರೆ ಡಿಕೆಶಿಯ ಭವಿಷ್ಯ ಏನು? ಸಿಎಂ ಬದಲಾವಣೆಯಂತಹ ಸಾಹಸಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕೈ ಹಾಕುತ್ತಾ? ನವೆಂಬರ್ ಕ್ರಾಂತಿ ನಡೆಯುತ್ತಾ? ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ರಾಂತಿಗಳ ಸದ್ದು ಬಹಳಷ್ಟು ಕೇಳಿ ಬರ್ತಾ ಇದೆ. ಸೆಪ್ಟೆಂಬರ್ ಕ್ರಾಂತಿ ಟುಸ್ಸಾಯ್ತು, ಆದ್ರೆ ಇದೀಗ ನವೆಂಬರ್ ಕ್ರಾಂತಿ ಚರ್ಚೆ ಶುರುವಾಗಿದೆ. ನವೆಂಬರ್ ಕ್ರಾಂತಿ ಸಂಪುಟ ಪುನಾರಚನೆ ಮಾತ್ರ ಅಲ್ಲ, ಸಿಎಂ ಬದಲಾವಣೆಗೆ ನಾಂದಿ ಎನ್ನುವಂತಹ ಚರ್ಚೆಗಳು ಕೂಡ ಹುಟ್ಕೊಂಡಿದೆ. ಆದ್ರೆ ವಾಸ್ತವದಲ್ಲಿ ನವೆಂಬರ್ ಕ್ರಾಂತಿಯಲ್ಲಿ ಸಿಎಂ ಬದಲಾವಣೆ ನಡೆಯುತ್ತಾ, ಸಿದ್ದರಾಮಯ್ಯ ಅವರನ್ನ ಅಧಿಕಾರದಿಂದ ಕೆಳಗಿಳಿಸಲಾಗುತ್ತಾ ಎಂಬಿತ್ಯಾದಿ ಚರ್ಚೆಗಳು ಶುರುವಾಗಿದೆ. ಇದರ ಬೆನ್ನಲ್ಲೇ ಸಚಿವರು, ಶಾಸಕರು ನೀಡ್ತಾ ಇರುವಂತಹ ಹೇಳಿಕೆಗಳು ಮತ್ತು ಕೆಪಿಸಿಸಿ ಶಿಸ್ತು ಸಮಿತಿ ನೀಡ್ತಾ ಇರುವಂತಹ ನೋಟಿಸ್ ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನು ಸಿದ್ದರಾಮಯ್ಯ ಬೆನ್ನಿಗೆ ಸಚಿವರು ಅಷ್ಟಕ್ಕೂ ಸಿಎಂ ಸಿದ್ದರಾಮಯ್ಯ ಅವರು ನಾಯಕತ್ವ ಬದಲಾವಣೆ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಕೂಡ ಸ್ಪಷ್ಟವಾಗಿ ಹೇಳ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಬೆಂಬಲಕ್ಕೆ ಸಚಿವ ಸಂಪುಟದ ಸದಸ್ಯರ ಬೆಂಬಲವೂ ಕೂಡ ಇದೆ. ಕೇವಲ ಆಪ್ತ ವಲಯದ ಸಚಿವರಾದ ಜಮೀರ್, ಜಾರ್ಜ್, ಎಂ ಬಿ ಪಾಟೀಲ್ ಅಷ್ಟೇ ಅಲ್ಲ, ರಾಮಲಿಂಗಾರೆಡ್ಡಿ, ಪರಮೇಶ್ವರ್ ಕೂಡ ಸಿದ್ದರಾಮಯ್ಯ ಅವರ ಪರವಾಗಿ ಮಾತನಾಡಿದ್ದಾರೆ. ಇನ್ನು ನಾಯಕತ್ವ ಬದಲಾವಣೆ ಇಲ್ಲ ಎಂದಿದ್ದಾರೆ. ಒಂದ್ ಕಡೆ ಡಿಕೆಶಿಗೆ ಆಪ್ತರಿಗೆ ನೋಟಿಸ್, ಮತ್ತೊಂದು ಕಡೆಯಲ್ಲಿ DK Shivakumar ಪರವಾಗಿ ಕೆಲವೊಂದಷ್ಟು ಶಾಸಕರು ಮಾತನಾಡ್ತಾ ಇದ್ದಾರೆ. ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರು ಡಿಕೆಶಿ ಸಿಎಂ ಆಗ್ಬೇಕು ಅಂತ ಬಯಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಬೆಂಬಲ ಸಿಗ್ತಾ ಇಲ್ಲ ಅನ್ನೋದು ವಾಸ್ತವ. ಬದಲಾಗಿ ಆಪ್ತ ಶಾಸಕರಿಗೆ ನೋಟಿಸ್ ಕೊಡುವಂತಹ ಕ್ರಮಗಳು ಕೂಡ ಆಗ್ತಾ ಇದೆ. ಅಂಥ ಇಕ್ಕಟ್ಟಿನ ಪರಿಸ್ಥಿತಿಗೆ DK Shivakumar ಸಿಲುಕ್ಬಿಟ್ಟಿದ್ದಾರೆ. ಇದೆಲ್ಲ ಕೂಡ ಒಂದ್ ಕಡೆ ಆದ್ರೆ ಹೈಕಮಾಂಡ್ಗೆ ಸಿದ್ದರಾಮಯ್ಯನವರ ಭಯ ಇದೆಯಾ? ಸಿಎಂ ಸಿದ್ದರಾಮಯ್ಯ ಪ್ರಭಾವಿ ನಾಯಕ, ಅಹಿಂದ ವರ್ಗದ ಪ್ರಶ್ನಾತೀತ ನಾಯಕ ಅಂತಲೇ ಗುರುತಿಸಿಕೊಂಡವರು. ಕುರುಬ, ಮುಸ್ಲಿಂ ಮಾತ್ರ ಅಲ್ಲ, ಇತರ ಹಿಂದೂಗಳಿರುವಂತಹ ವರ್ಗಗಳು, ಶೋಷಿತ ಸಮುದಾಯಗಳ ಬೆಂಬಲ ಸಿದ್ದರಾಮಯ್ಯನವರ ಪರವಾಗಿದೆ. ಕಾಂಗ್ರೆಸ್ಗೆ ಈ ಸಮುದಾಯಗಳ ಮತಗಳನ್ನ ಸೆಳೆಯೋದಕ್ಕೆ ಸಿದ್ದರಾಮಯ್ಯ ಪಾತ್ರ ಮಹತ್ವದ್ದಾಗಿದೆ. ಅಂತಹ ಮತ್ತೋರ್ವ ನಾಯಕ ಕಾಂಗ್ರೆಸ್ನಲ್ಲಿ ಇಲ್ಲ ಅನ್ನೋದು ಕೂಡ ವಾಸ್ತವ. ಹೀಗಿರುವಾಗ ನಾಯಕತ್ವ ಬದಲಾವಣೆ ಮಾಡಿದ್ರೆ ಅದು ಉಂಟು ಮಾಡುವಂತಹ ಪರಿಣಾಮ ಅಷ್ಟಿಷ್ಟಲ್ಲ ಅನ್ನೋದು ಹೈಕಮಾಂಡ್ಗೂ ಮನವರಿಕೆಯಾಗಿರಬಹುದು. ಇನ್ನು ಸಿದ್ದರಾಮಯ್ಯ ಬದಲಾವಣೆ ಮಾಡಿದ್ರೆ ಅವ್ರಿಗೇನು ಸ್ಥಾನಮಾನ ನೀಡಬೇಕು ಅನ್ನೋದು ಕೂಡ ಕುತೂಹಲ. ರಾಷ್ಟ್ರ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಆಸಕ್ತಿ ಇಲ್ಲ, ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲೂ ಇಲ್ಲ. ಹೀಗಿರುವಾಗ ಸಿದ್ದರಾಮಯ್ಯ ಅವರನ್ನ ಅಧಿಕಾರದಿಂದ ಕೆಳಗಿಳಿಸಿ ಮಾರ್ಗದರ್ಶಕರಾಗಿ ನಿಯೋಜನೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಕಾರಣ, ಅವರೊಬ್ಬ ಫುಲ್ ಟೈಮ್ ರಾಜಕಾರಣಿ. ಹೀಗಾಗಿ ಒಂದು ರೀತಿಯ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ತಲುಪಿದೆ. ಈ ಹಿಂದೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಂತಹ ವೀರೇಂದ್ರ ಪಾಟೀಲ್ ಅವರನ್ನ ಸಿಎಂ ಆದ ಒಂದು ವರ್ಷದ ಅವಧಿಯಲ್ಲೇ ಅಧಿಕಾರದಿಂದ ಕೆಳಗಿಳಿಸಿತ್ತು. ಇದಕ್ಕೆ ಅನಾರೋಗ್ಯದ ನೆಪವನ್ನ ಕೂಡ ನೀಡಿತ್ತು. ರಾಜೀವ್ ಗಾಂಧಿ ಅವರು ಪ್ರಧಾನಿ ಆಗಿದ್ದಾಗ ವೀರೇಂದ್ರ ಪಾಟೀಲರಿಗೆ ನೀಡಿದಂತಹ ಹೀನಾಯ ಬೀಳ್ಕೊಡುಗೆ ಲಿಂಗಾಯತ ಸಮುದಾಯದ ಕಾಂಗ್ರೆಸ್ನಿಂದ ದೂರ ಸರಿಯೋದಕ್ಕೆ ಒಂದು ಪ್ರಮುಖವಾದಂತಹ ಕಾರಣವಾಗಿತ್ತು. ಅದು ನಂತರದ ದಿನಗಳಲ್ಲಿಯೂ ಕೂಡ ರಾಜ್ಯ ರಾಜಕೀಯದ ದಿಕ್ಕನ್ನೇ ಬದಲಾಯಿಸ್ಬಿಟ್ಟಿತ್ತು. ನೋಡಿ, ಅಂಥ ಮತ್ತೊಂದು ತಪ್ಪು ಕಾಂಗ್ರೆಸ್ ಹೈಕಮಾಂಡ್ ಅಥವಾ ರಾಹುಲ್ ಗಾಂಧಿ ಮಾಡೋದಕ್ಕೆ ಸಿದ್ಧರಿಲ್ಲ. ಹಾಗಾದ್ರೆ ಡಿ ಕೆ she CM ಆಗುವಂಥ ಕನಸನ್ನ ಬಿಟ್ಬಿಟ್ರಾ ಅಂತ ನೀವು ಕೇಳ್ಬೋದು. ಡಿ ಕೆ ಶಿವಕುಮಾರ್ ರಾಜಕೀಯ ಭವಿಷ್ಯ ಏನು ಹಾಗಾದ್ರೆ? ಅವ್ರು ಸಿ ಎಂ ಆಗುವಂಥ ಕನಸನ್ನ ಇಷ್ಟು ಬೇಗ ಬಿಟ್ಕೊಟ್ಬಿಡ್ತಾರಾ ಎನ್ನುವಂಥ ಪ್ರಶ್ನೆಗಳು ಕೂಡ ಉದ್ಭವಿಸೋದು ಕಾಮನ್. ಆದ್ರೆ ಆರಂಭದಲ್ಲಿ ಡಿ ಕೆ she ಪರೋಕ್ಷವಾಗಿ ನನಗೆ ಸಿಎಂ ಸ್ಥಾನ ಬೇಕು ಎನ್ನುವಂಥ ಬೇಡಿಕೆಗಳನ್ನ ಇಡ್ತಾ ಇದ್ರು. ಕೆಲವೊಂದು ಬಾರಿ ಅವರ ಆಪ್ತರ ಮೂಲಕ ಕೂಡ ಈ ಚರ್ಚೆಯನ್ನ ಮುನ್ನೆಲೆಗೆ ತರುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ರು. ಆದ್ರೆ ಸಿದ್ದರಾಮಯ್ಯ ಕಡ್ಡಿ ಮುರಿದಂತೆ ನಾನೇ ಐದು ವರ್ಷ ಸಂಪೂರ್ಣವಾಗಿ ಸಿಎಂ ಆಗಿರ್ತೀನಿ ಅಂತ ಹೇಳಿದಂಥ ನಂತರದಲ್ಲಿ ಡಿ ಕೆ she ideology ಕೂಡ ಬದಲಾವಣೆ ಆಗಿದೆ ಎನ್ನಲಾಗ್ತಾ ಇದೆ. ಹಾಗಾದ್ರೆ ಸೈಲೆಂಟ್ ತಂತ್ರಗಾರಿಕೆಯೇ ಡಿ ಕೆ she ಅಸ್ತ್ರವಾಗಿದ್ಯಾ? ಎಸ್, ಸದ್ಯ ಡಿ ಕೆ she ಬಹಿರಂಗವಾಗಿ ಸಿಎಂ ಸ್ಥಾನಕ್ಕೆ ಕ್ಲೈಮ್ಯಾಕ್ಸ್ ಇಡ್ತಾ ಇಲ್ಲ, ಒಂದ್ ರೀತಿಯಲ್ಲಿ ಸೈಲೆಂಟ್ ಆಗಿ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾರೆ ಎನ್ನಲಾಗ್ತಾ ಇದೆ. ತನ್ನ ತನ್ನ ಪರವಾಗಿ ಮಾತನಾಡಿದಂತಹ ಆಪ್ತ ಶಾಸಕರಿಗೆ ನೋಟಿಸ್ ನೀಡ್ತಿದ್ದಾರೆ. ಅಲ್ಲದೆ ಸಿದ್ದರಾಮಯ್ಯ ಹೇಳಿದ್ದೇ ಅಂತಿಮ, ಅವ್ರು ಹೇಳಿದ್ದೇ ಫೈನಲ್ ಅಂತ ಕೂಡ ಡಿ ಕೆ she ಹೇಳ್ತಿದ್ದಾರೆ. ಡಿ ಕೆ she ಇಂಥ ತಂತ್ರಗಾರಿಕೆ ಸಾಕಷ್ಟು ಕುತೂಹಲವನ್ನ ಕೆರಳಿಸಿರೋದಂತೂ ಸತ್ಯ. ಹಾಗಾದ್ರೆ ಡಿ ಕೆ she ಸದ್ಯ ಸಿಎಂ ಸ್ಥಾನದ ಆಸೆಯನ್ನೇ ಕೈ ಬಿಟ್ಬಿಟ್ಟಿದ್ದಾರಾ? ಹಾಗಾದ್ರೆ ಮುಂದೇನು ಅನ್ನೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ ಇದನ್ನೇ ಗುರಿಯಾಗಿ ಇಟ್ಕೊಂಡಿದ್ದಾರಾ ಡಿ ಕೆ she ಎನ್ನುವಂಥ ಅನುಮಾನಗಳು ಕೂಡ ಶುರುವಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಒಂದು ವೇಳೆ ಬಂದ್ರೆ ಡಿ ಕೆ she ತನ್ನ ಸಿಎಂ ದಾಳವನ್ನ ಉರುಳಿಸಬಹುದು ಎನ್ನಲಾಗ್ತಾ ಇದೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಕಾಂಪಿಟೇಷನ್ ನಲ್ಲಿ ಇರೋದಿಲ್ಲ. ಕಳೆದ ಅವಧಿಯಲ್ಲಿ ನಾನು ಹೈಕಮಾಂಡ್ ನಿಲುವಿಗೆ ಬದ್ಧವಾಗಿದ್ದೆ, ಈ ಅವಧಿಯಲ್ಲಿ ನನಗೆ ಸ್ಥಾನಮಾನ ನೀಡಲೇಬೇಕು ಅಂತ ಡಿ ಕೆ she ಪಟ್ಟು ಹಿಡಿಯುವಂತಹ ಸಾಧ್ಯ ಸಾಧ್ಯತೆಗಳು ಬಹಳಷ್ಟಿದೆ. ಅದಕ್ಕೂ ಮುನ್ನ ಪಕ್ಷವನ್ನ ತನ್ನ ಪರವಾದ ಶಾಸಕರ ಸಂಖ್ಯೆಯನ್ನ ಹೆಚ್ಚಿಸಿಕೊಳ್ಳಬಹುದು ಡಿ ಕೆ she. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಒಂದು ವೇಳೆ ಆಡಳಿತಕ್ಕೆ ಬಂದ್ರೆ ಈ ಆಸೆ ಈಡೇರಬಹುದು ಎನ್ನುವುದು ವಾಸ್ತವ ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ವಿ. ನೋಡ್ತಾ ಇರಿ Speed News Kannada, ಸುದ್ದಿ ನಿಮ್ದು, ವೇಗ ನಮ್ಮದು.